Hello friends, welcome to our channel. ಇವತ್ತಿನ ದಿನಚರಿ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಬೆಳಗ್ಗೆ ನಮ್ಮ ನಿಖಿಲ ಎದ್ದು ಬ್ರಷ್ ಮಾಡಿ ಚಹಾ ಕುಡಿದು ಬನ್ ತಿಂದು ಬ್ರೆಡ್ ಚಹಾ ಹೊಡೆದು ಎದ್ದು ನೋಡ್ರಿ, ವಿಡಿಯೋ ಮಾಡ್ತಾಳೆ ಆಕೆ ನನ್ನ ಅಂತೇಳಿ ಪಟಕ್ಕನೆ ಎದ್ದು ಹೋದ. ನೆಕ್ಸ್ಟು ನಾನು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಚಹಾ ಮತ್ತು ಬ್ರೆಡ್ ತಿನ್ನಕತ್ತೇನೆ ನೋಡ್ರಿ. ಬ್ರೆಡ್ ಅಂದ್ರೆ ನಮಗೆ ಭಾಳ ಇಷ್ಟ, ಆದ್ರೆ ತಿನ್ನಬಾರ್ದು ಅತಿ, ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ತಿಂತೀವಿ. ಏನು ಮಾಡೋದು, ಯಾವಾಗಾದ್ರೂ ಒಂದು ಸಲ ಅಡ್ಡಿ ಇಲ್ಲ, ತಿನ್ಬೋದು. ನೋಡ್ರಿ, ನಮ್ಮ ದೊಡ್ಡಮ್ಮ ಅವ್ವಾರ ಅಕ್ಕ ಜಳಕ ಮಾಡಿ ನಮ್ಮ ಮಗಳು ಪೂಜೆ ಮಾಡಿದ್ಲಾಗಲೇ ಪೂಜೆ ಮಾಡಿದ್ಲು, ನಮಸ್ಕಾರ ಮಾಡಕ್ಕೆ ಬಂದಿದ್ಲು ದೊಡ್ಡಮ್ಮ. ಆಕೆ ಸ್ನಾನ ಮಾಡಿದ್ಲು. ಇವತ್ತು ನಮ್ಮೂರಲ್ಲಿ ಹಳ್ಳಿ ಮುರುಗಪ್ಪನ ತೇರಿರುವುದರಿಂದ ಬ್ಯಾಳಿಗೆ ಹಾಕಿ ಹೂರಣ ರೆಡಿ ಮಾಡಕತ್ತಾರ. ಆ ನಂತರ ನಾನು ಉಪ್ಪಿಟ್ಟು ಮಾಡ್ಬೇಕಂತೇಳಿ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ರವೆ ಅಂತೂ ಹುರಿಯಾಕತ್ತೀನಿ, ನೀರನ್ನು ಒಂದು ಸೈಡ್ ಕಾಸಕ್ಕಿಟ್ಟೀನಿ, ಯಾಕಂದ್ರೆ ಉಪ್ಪಿಟ್ಟು ಬೇಗನೆ ಆಗುತ್ತೆ, ಜಲ್ದಿ ಆಗುತ್ತಲ್ಲ. ಹಾಗಾಗಿ ಸ್ವಲ್ಪ ನೀರು ನಾನು ಯಾವಾಗಲೂ ಉಪ್ಪಿಟ್ಟು ಮಾಡ್ಬೇಕಾದ್ರೆ ನೀರನ್ನು ಸೈಡ್ ಕಾಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈಗ ನೆಕ್ಸ್ಟು ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ರೆಡಿ ಆಯ್ತು ನೋಡ್ರಿ ಹೂರಣ. ಅಲ್ಲಿ ರೆಡಿ ಆಗೋದ್ರಾಗ ನಾನು ಉಪ್ಪಿಟ್ಟನ್ನು ರೆಡಿ ಮಾಡಿದೆ. ನೆಕ್ಸ್ಟು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಉಪ್ಪಿಟ್ಟು ಮತ್ತು ಬಾಳೆಹಣ್ಣನ್ನು ಹಾಕ್ಕೊಂಡು ತಿನ್ನಕತ್ತಿದ್ರು ಎಲ್ಲರೂ. ನಾಷ್ಟ ಮಾಡೋ ಟೈಮ್ ಆಗಿತ್ತಾಗಲೇ, ಅದಕ್ಕೆ ನಾಷ್ಟ ಮಾಡಕತ್ತಾರ. ನೆಕ್ಸ್ಟು ನಾವು ಸ್ವಲ್ಪ ಪ್ಲೇಟ್ ತೊಗೊಂಡೋಗಿ ಉಪ್ಪಿಟ್ಟು ಹಾಕ್ಕೊಂಡು ತಿಂದು ನೆಕ್ಸ್ಟು ಬಟ್ಟೆ ತೊಳ್ಯಾಕಂತ ಹೋದ್ವಿ. ಇಲ್ಲಿ ಒಳಗೆ ಇವರು ಕಡುಬು ಮಾಡಾಕತ್ತಿದ್ರು, ಕರಿಗಡುಬು ಅಂಥೇಳಿ ಕರಿಗಡುಬು ಮಾಡಿಬಿಡೋಣ ಅಂತೇಳಿ ಕರಿಗಡುಬು ಮಾಡಾಕತ್ತಿದ್ರು. ನಾವು ಬಟ್ಟೆ ತೊಳೆದು ಹಾಕಿ ಬಂದ್ವಿ. ನಾನು ಮತ್ತು ಸಾವಿತ್ರಿ ಇಬ್ಬರು ಸೇರಿ ಬಟ್ಟೆ ತೊಳೆದು ಹಾಕಿ ಬಂದ್ವಿ. ಹಂಗಾಗಿ ನೀವು ಬಟ್ಟೆ ತೊಳೆದು ಹಾಕಿರಿ ಬ್ಯಾಡ ಅಂಥೇಳಿ ಅವ್ರು ತಾವ ಮೂರು ಜನ ಮಾಡಾಕತ್ತಿದ್ರು ನೋಡ್ರಿ. ಹಾಗಾಗಿ ಕಡುಬನ್ನು ರೆಡಿ ಮಾಡಿಕೊಂಡು ನೆಕ್ಸ್ಟ್ ಗುಡಿಗೆ ಹೋಗ್ಬೇಕು. ಹಾಗಾಗಿ ಗುಡಿಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಕರಿಗಡುಬನ್ನು ರೆಡಿ ಮಾಡಾಕತ್ತಾರ. ಮತ್ತು ಜಾತ್ರೆಗೆ ಮಾದ್ಲಿನೂ ರೆಡಿಯಾಗಿತ್ತು. ಎರಡು ಥರದ ಸ್ವೀಟ್, ಮಾದ್ಲಿ ಮತ್ತು ಕರಿಗಡುಬು ಜಾತ್ರೆಯ ವಿಶೇಷ ಅಡುಗೆಗಳು. ಕರಿಗಡುಬು ಮತ್ತು ಹೋಳ್ಗಿನೂ ಮಾಡ್ತಿರ್ತಾರೆ ಕೆಲವೊಬ್ಬರು. ಅವರು ಕಡುಬು ಮಾಡಿಟ್ಬಿಟ್ರೆ ಆಯ್ತು ಬಿಡ ಅಂಥೇಳಿ ಕರಿಗಡುಬು ಮಾಡಾಕತ್ತಾರ ನೋಡ್ರಿ. ಹೊರಗಡೆ ಬಂದ್ರೆ ನೋಡ್ರಿ, ಇವರೊಬ್ಬರು ಗಾಡಿ ತೊಗೊಂಡು ಆಟ ಆಡಕತ್ತಾರ, ಒಬ್ಬರು ಟಿ ವಿ ನೋಡಕತ್ತಾರ, ಮತ್ತೊಬ್ಬರು ಬೆಡ್ ಮೇಲೆ ಮುಕ್ಕೊಂಡಾರ. ಮೂರು ಮಂದಿ ಮೂರು ಕೆಲಸ ಮಾಡಾಕತ್ತಿದ್ರು. ನಾವು ನೆಕ್ಸ್ಟ್ ಗುಡಿಗೆ ಹೋಗ್ಬೇಕಂತೇಳಿ ರೆಡಿ ಆದೆ ನೋಡ್ರಿ. ಗುಡಿಗೆ ಹೋಗಿ ಬರೋಣ, ಸ್ವಲ್ಪ ಎಡೆ ತೊಗೊಂಡು ಗುಡಿಗೆ ಹೋಗಿ ಬಂದ್ರೆ ಆಯ್ತು ಅಂತೇಳಿ ಎಲ್ಲರೂ ರೆಡಿಯಾಗಿ ಕುತ್ಕೊಂಡ್ವಿ. ಈಗ ನೆಕ್ಸ್ಟು ಗುಡಿಗೆ ಹೋಗೋ ಕಾರ್ಯಕ್ರಮ. ಇನ್ನೊಬ್ರು ರೆಡಿ ಆಗಾರಿದ್ರು, ಹಾಗಾಗಿ ಸ್ವಲ್ಪ ಕೂತ್ಕೊಂಡಿದ್ವಿ. ನೆಕ್ಸ್ಟ್ ನೋಡ್ರಿ ಎಲ್ಲರೂ ರೆಡಿ ಆದರು, ಗುಡಿಗೆ ಹೋದ್ವಿ ನೋಡ್ರಿ. ಹಳ್ಳಿ ಮರದಪ್ಪ ಅಂದ್ರೆ ಹನುಮಪ್ಪನ ಗುಡಿ ಇದು. ಮುಂದೆ ನೀರಿಂದು ಕೊಳ ಐತಿ. ನೆಕ್ಸ್ಟು ದರ್ಶನ ಮಾಡ್ಕೊಂಬಂದ್ರ ಆತಂತೇಳಿ ಹೋದ್ವಿ. ಜಾತ್ರೆ ಅಲ್ರಿ, ಭಯಂಕರ ಗದ್ಲಿತ್ತು ಸ್ವಲ್ಪ. ಪಾಳೆ ಪ್ರಕಾರ ಹೊರಟಿದ್ರು ಜನರೆಲ್ಲ. ಹಾಗಾಗಿ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಒಂದು ಸ್ವಲ್ಪ ವೇಟ್ ಮಾಡ್ಬೇಕಾತು ಹನುಮಪ್ಪನ ದರ್ಶನ ಸಿಗ್ಬೇಕಾದ್ರೆ. ಚಂದಾಗ ಡೆಕೋರೇಷನ್ ಮಾಡಿದ್ರು ಹನುಮಪ್ಪನ. ಹಾಗಾಗಿ ಪಾಳ್ಯಕ್ಕೆ ನಿಂತೀವಿ ನೋಡ್ರಿ ನಾವು. ನಂತರ ಹನುಮಪ್ಪ ಹೆಂಗದ ನೋಡ್ರಿ, ನಮ್ಮ ಇರ್ಕಲ್ಗಡದ ಹನುಮಪ್ಪ ಭಾಳ ವಿಜೃಂಭಣೆಯಿಂದ ರೆಡಿಯಾಗಿದ್ದ, ರೆಡಿ ಮಾಡಿದ್ರು. ಈಗ ದರ್ಶನ ಪಾಳೆ ಬಂತು ನಮಗೆ, ದರ್ಶನ ತಗೊಂಡು ನೆಕ್ಸ್ಟು ಮುಂದೆ ಇನ್ನು ಅಲ್ಲಿ ಮುಂದ್ಗಡೆ ಇನ್ನೊಂದೆರಡು ದೇವಸ್ಥಾನ ಇದ್ವು. ಅಲ್ಲೊಂದೆರಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಚೆನ್ನಾಗಿ ಮಾಡಿದ್ರು ಗುಡಿ ಎಲ್ಲ ಚೆನ್ನಾಗಿ ಮಾಡ್ಯಾರ. ಈಗ ಫಸ್ಟ್ ಈ ರೀತಿ ಇರಲಿಲ್ಲ. ಫಸ್ಟ್ ಅಂದ್ರೂ ನಾವು ವರ್ಷಕ್ಕೊಮ್ಮೆ ಯಾವಾಗಾದ್ರೂ ಒಂದು ವರ್ಷಕ್ಕೊಮ್ಮೆ ಗುಡಿಗೆ ಹೋಗ್ತೀವಿ ಅಲ್ಲಿ ಜಾತ್ರೆಗೆ. ದೂರ ಆಗುತ್ತೆ ಮನೆಗೆ ಗುಡಿಗೆ, ಹಾಗಾಗಿ ಜಾಸ್ತಿ ಹೋಗಂಗಿಲ್ಲಲ್ಲ. ಜಾತ್ರೆಗಂತೂ ಹೋಗಬೇಕು, ಹೋಗ್ತಿರ್ತೀವಿ. ಚೆನ್ನಾಗಿ ಮಾಡ್ಯಾರ ನೋಡ್ರಿ ದೇವಸ್ಥಾನ ಮಾತ್ರ ಮಸ್ತ್ ಮಾಡ್ಯಾರ. ಮತ್ತು ಇಲ್ಲಿ ಗಣೇಶನ ದೇವಸ್ಥಾನ ಐತಿ ಸಣ್ಣದಲ್ಲೇ ಗುಡಿ ಮುಂದೆ ಗಣೇಶ ಮತ್ತು ಹನುಮಪ್ಪ ನಾಗಪ್ಪನ ದೇವಸ್ಥಾನನ ಮಾಡ್ಯಾರ, ಸಣ್ಣ ಸಣ್ಣ ಗುಡಿ ಥರ ಮಾಡಿ. ಈಗ ನೋಡ್ರಿ ಇಲ್ಲಿ ಗಣೇಶ ವಿಘ್ನ ವಿನಾಶಕ ಗಣೇಶನ ದೇವಸ್ಥಾನ ಇತ್ತು. ಅಲ್ಲೂ ಸಹಿತ ದರ್ಶನ ತಗೊಂಡು ಆಶೀರ್ವಾದ ಪಡ್ಕೊಂಡು ನೆಕ್ಸ್ಟು ಊರಿಗೆ ಮನೆಗೆ ಹೊರಟ್ವಿ ನೋಡ್ರಿ. ಊರಿಗೆ ಮನೆ ಕಡೆ ಹೊರಟ್ವಿ. ನೆಕ್ಸ್ಟು ಮನೆಗೆ ಬಂದ್ವಿ. ಬಂದ ನಂತರ ಮತ್ತು ಇಲ್ಲಿ ದೊಡ್ಡಣ್ಣರ ಮನೆಗೆ ಬಂದು ನೋಡ್ರಿ. ಇಲ್ಲಿ ಒಂದು ಅಂಗಳದಾಗ ಇರೋದಿಷ್ಟು ಮನೆ. ದೊಡ್ಡಣ್ಣ ಹೆಂಡತಿ ಇವರು ಮತ್ತು ದೊಡ್ಡಮ್ಮ ಅವರು ಆ ಕಡೆ ಮನೆಗಿದ್ರು. ಇಲ್ಲಿ ಹಂಗೆ ಬಂದಾರ ಕೂತ್ಕೊಂಡ್ರ ಫೋನೇ ಮಾತಾಡಕತ್ತಿದ್ರು. ನನಗೆ ಇಷ್ಟು ಕೊಟ್ಟರು, ನಾನು ಇಷ್ಟು ಮಾತಾಡಿದೆ ಒಬ್ಬರು ಅಕ್ಕರ ಜೊತೆಗೆ. ನೆಕ್ಸ್ಟು ಇವರು ಅಣ್ಣಾರು ಇಲ್ಲ ಈಗ, ಅವರು ಟೀಚರ್ ಇದ್ದರು, ಆ್ಯಕ್ಸಿಡೆಂಟ್ ಆಯಿತು, ತೀರ್ಕೊಂಡ್ರು. ಇವರಿಗೆ ಇಬ್ಬರು ಮಕ್ಕಳು. ನೆನಪಾದಾಗ ಒಮ್ಮೆ ಕಷ್ಟ ಆಗುತ್ತೆ, ದುಃಖ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವರಿಗೆ ಇಬ್ಬರು ಮಕ್ಕಳು ನೋಡ್ರಿ, ಶಿವರೆಡ್ಡಿ ಸುಪ್ರಿಯಾ ಅಂತೇಳಿ, ಒಬ್ಬ ಅಳಿಯ ಒಬ್ಬಾಕಿ ಸೊಸಿ. ಹಾಗಾಗಿ ಇವ್ರ ಜೊತೆ ಒಂದು ಸ್ವಲ್ಪ ವೀಡಿಯೋನ ತೊಗೊಂಡೆ. ಅವರು ಶ್ರೀಮತಿಯವರು, ಹಾಗಾಗಿ ಅವ್ರನ್ನ ಸ್ವಲ್ಪ ನಿಮ್ಗೆ ಪರಿಚಯನ ಮಾಡಿಸ್ಕೊಟ್ಟೆ. ನೆಕ್ಸ್ಟು ನೋಡ್ರಿ ಅಕ್ಕಾರು ಬಂದರು, ನಮ್ಮ ಅಕ್ಕ ಇವರು ಈಗ ಬಂದರು ಅವರು ಊರಿಂದ.
ಮತ್ತು ಅವ್ರು ಬಂದ ತಕ್ಷಣ ಕೈ ಕಾಲು ಮುಖ ತಕ್ಕೊಂಡು ಎಲ್ಲರೂ ಸೇರಿ ಊಟ ಮಾಡಾಕತ್ತಿದ್ವಿ. ಚಪಾತಿ, ಪಲ್ಯ, ಕರಿಗಡುಬು, ಅನ್ನ, ಸಾಂಬಾರು, ಸಂಡ್ಗಿ, ಹಪ್ಪಳ, ಉಪ್ಪಿನಕಾಯಿ, ಚಟ್ನಿ ಎಲ್ಲ ರೆಡಿ ಇತ್ತು ಊಟದ ಹಬ್ಬದ ಅಡುಗೆ. ಹಂಗಾಗಿ ಊಟನ ಮಾಡಾಕತ್ತೀವಿ ನೋಡ್ರಿ ಎಲ್ಲರೂ ಸೇರಿಕೊಂಡು. ಅವರು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಜಾತ್ರೆ ದಿನ ಬಂದ್ರು ಅವರು. ಕೆಲಸ ಅನ್ನೋಕ್ಕಿಂತ ಮನೆಯಲ್ಲಿ ಯಾರೂ ಇರಲಿಲ್ಲ ಅಂದ್ರೆ ಒಬ್ಬಂಟಿಗರು ಅಂದ್ರೆ ಭಾಳ ಭಾಳ ಸಮಸ್ಯೆ ಅಲ್ರಿ. ಹಾಗಾಗಿ ಜಾತ್ರೆ ದಿನ ತೇರಿನ ದಿನ ಬಂದರು. ಉಚ್ಚಾಯ ನಾವು ಮಾಡ್ಕೊಂಡ್ವಿ, ನಾವು ಹೋಗಿ ಬಂದ್ವಿ ಮನೆಯವರೆಲ್ಲರೂ ಸೇರಿ. ಇವತ್ತು ತೇರಿಗೆ ಬಂದಾರ ಅವ್ರ ಅಕ್ಕಾರು. ಊಟನ ಮಾಡಾಕತ್ತೀವಿ ನೋಡ್ರಿ ಎಲ್ಲರೂ ಸೇರಿಕೊಂಡು ಅಡುಗೆ ಮನ್ಯಾಗ. ಅಡುಗೆ ಮನ್ಯಾಗ ಕೂತ್ಕೊಂಡು ಅಡುಗೆ ಮನ್ಯಾಗ ಊಟ ಮಾಡ್ತೀವಿ. ಹೆಣ್ಮಕ್ಳು ಅಷ್ಟೇ ಇದ್ರೆ ಅಡುಗೆ ಮನ್ಯಾಗ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ. ಗಂಡು ಮಕ್ಕಳು ಇದ್ರಪ್ಪ ಭಾಳ ಜನ ಇದ್ದರು ಅಂದ್ರೆ ಇಷ್ಟು ತೊಗೊಂಡೋಗಿ ಹಾಲ್ನ್ಯಾಗ ಕೂತ್ಕೊಂಡು ಊಟ ಮಾಡ್ತೀವಿ. ಗಂಡು ಮಕ್ಕಳು ಊಟ ಮಾಡಿದ್ರಾಗಲೇ ಹಂಗಾಗಿ ನಾವು ಏನು ಮಾಡಿದ್ವಿ, ಸ್ವಲ್ಪ ಜನ ಇದ್ವಿ. ಹಂಗಾಗಿ ಒಳಗೆ ಕೂತ್ಕೊಂಡು ಊಟ ಮಾಡಿಕೊಂಡು ಮತ್ತು ಸಾಯಂಕಾಲಕ್ಕೆ ರೆಡಿ ಆಗ್ಬೇಕಲ್ರಿ ತೇರು ನೋಡೋಕೆ. ಹಾಗಾಗಿ ಎಲ್ಲರೂ ತೇರು ನೋಡೋಕೆ ರೆಡಿ ಆದ್ವಿ ನೋಡ್ರಿ. ಈ ರೀತಿ ತೇರು ನೋಡೋಕೆ ಹೊರಟ್ವಿ. ಎಲ್ಲರೂ ರೆಡಿಯಾಗಿ ಹಾಲ್ನ್ಯಾಗ ನಿಂತ್ಕೊಂಡ್ವಿ. ಒಬ್ರಿಗೋಸ್ಕರ ವೇಟ್ ಮಾಡ ಅವ್ವಾರು ಬರಾಕತ್ತಿದ್ರು ಚಾವಿ ಹಾಕ್ಕೊಂಡು, ಅದಕ್ಕೆ ಅವ್ರ ಸಲುವಾಗಿ ವೇಟ್ ಮಾಡಾಕತ್ತಿದ್ವಿ. ಅದರ ಟೈಮಲ್ಲಿ ಒಂದು ಫೋಟೋ ತೊಗೊಳ್ಳೋಣ ಅಂತಂದು ಒಂದು ಫೋಟೋನ ತೊಗೊಂಡ್ವಿ. ನೆಕ್ಸ್ಟು ಜಾತ್ರೆ ಕಡೆಗೆ ಬಂದ್ವಿ ನೋಡ್ರಿ. ಇನ್ನೂ ತೇರು ಬರೋದು ಸ್ವಲ್ಪ ಲೇಟ್ ಇತ್ತು, ಹಂಗಾಗಿ ಸ್ವಲ್ಪ ಪರಿಚಯ ಇದ್ದಾರೆಲ್ಲರೂ ಅಲ್ಲೇ ಸವಾಗ್ ಸಿಗ್ತಿರ್ತಾರಲ್ಲ, ಹಾಗಾಗಿ ಎಲ್ಲರನ್ನೂ ಪರಿಚಯ ಇದ್ದವ್ರನ್ನ ಊರಿಂದ ಬಂದವ್ರನ್ನ ಎಲ್ಲರನ್ನೂ ಮಾತಾಡ್ಸಿದ್ವಿ. ಸ್ವಲ್ಪ ಹೊತ್ತು ಮಾತಾಡಿಸಿ ಆಮೇಲೆ ಸ್ವಲ್ಪ ಫೋಟೋನ ತೊಗೊಂಡ್ವಿ. ಒಂದೆರಡು ಫೋಟೋ ತಕ್ಕೊಂಡು ಒಂದು ಐದು ನಿಮಿಷ ನಿಲ್ಲ, ಒಂದೆರಡು ಮೂರು ನಿಮಿಷ ನಿಲ್ಲೋದ್ರಾಗ ತೇರು ಬಂದ ಬಿಡ್ತು. ತೇರು ಬಂತು. ತೇರಿಗೆ ಹುತ್ತತ್ತಿ ಹಾಕಿ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ನಾನೇನು ಮಾಡಿದೆ, ನಮ್ಮ ಫ್ಯಾಮ್ಲಿನ ಬಿಟ್ಟೆ. ನನ್ನ ಫ್ರೆಂಡ್ಸ್ ಇದ್ರಲ್ಲಿ ಯಾವ ಯಾವ ಫ್ರೆಂಡ್ಸ್ ಇದ್ದರು, ಎಷ್ಟು ಜನ ಫ್ರೆಂಡ್ಸ್ ನಂಗೆ ಬಿಟ್ಟೆ ಆದ್ರೆ ನಿಮ್ಗೆ ಅಂತ ತೋರಿಸ್ತೀನಿ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣಂತ ಬರ್ರಿ.
ಎಲ್ಲದಾರ ಇವರು, ಎಲ್ಲದಾರ ಇವರು, ಎಲ್ಲದಾರ ಇವರು, ಎಲ್ಲದಾರ ಕಾಣವಲ್ರ. ಮೊಬೈಲ್ನಾಗಾರ ನೋಡಿವ್ರ ಕಾಣ್ತಾರ,
ಮೊಬೈಲ್ ಕಾಣ್ತಾರ,
ಮೊಬೈಲ್ನಾಗಾರ ಕಾಣ್ತಾರ ನೋಡ್ಬೇಕಂತ.
ಅಲ್ಲ, ನೀವು video ಕಾಲ್ ಮಾಡ್ತೀರಿ, ಅವರು video ಕಾಲ್ ಮಾಡ್ತಾರೆ, ಎತ್ತಾಗ
ಆದ್ರೆ ಸಿಗುವಲ್ಲ
ಅಂತ ಸಿಕ್ಕ್ರಿ ಅಲ್ಲಿ ಬರ್ರಿ ಹಿಡ್ಕರ್ರಿ.
ಅಂತೂ ನನ್ನ ಫ್ರೆಂಡ್ಸ್ ಜೊತೆ ಸೇರಿದೆ. ಇವರು ಇಬ್ಬರು ನೋಡ್ರಿ, ಒಬ್ರು ಕಲಾವತಿ, ಒಬ್ರು ಅಕ್ಕ ಮಹಾದೇವಿ. ಇವ್ರ ಜೊತೆ ಒಂದು ಸ್ವಲ್ಪ ವಿಡಿಯೋ ಫೋಟೋ ತಕ್ಕೊಂಡು ನೆಕ್ಸ್ಟ್ ನೋಡ್ರಿ ಎಷ್ಟು ಕ್ರೌಡ್ ಐತಿ, ಎಷ್ಟು ಗದ್ದಲೈತಿ ಜಾತ್ರೆ ಅಂದ್ರೆ ಫುಲ್ ಗದ್ದಲಿತ್ತು. ನೆಕ್ಸ್ಟು ನೋಡ್ತಾ ನೋಡ್ತಾ ಮತ್ತೆ ವಾಪಸ್ ತೇರು ವಾಪಸ್ ಬಂತು ನೋಡ್ರಿ. ಅಪ್ಪಾಜಿಗಟ್ಟಿ ಮುಟ್ಟಿ ವಾಪಸ್ ತೇರು ಗುಡಿ ಕಡೆ ಬಂತು.
ನಾವು ಸ್ವಲ್ಪ ಎಲ್ಲರೂ ಸೇರಿ ಫೋಟೋ ಗೀಟೋ ತಗೊಳ್ಳೋಣ ಅಂತೇಳಿ. ಇವ್ರು ನೋಡ್ರಿ ಕಲಾವತಿಯರ ರಿಲೇಷನ್, ಇವರು ನಮ್ಮ ಕಲಾವತಿ ಗ್ರೀನ್ ಕಲರ್ ಸಾರಿಯರ ರಿಲೇಷನ್ಸ್ ಇಷ್ಟು. ಅವ್ರ ತಂಗ್ಯಾರು ಮತ್ತು ಅವ್ರ ಅತ್ತಿಗೆಯರು, ಅವ್ರ ಅತ್ತಿಗೆ ಮಕ್ಕಳು ಇಷ್ಟು, ಕಲಾವತಿ ಮಗಳು ಮತ್ತು ಎಲ್ಲರೂ ಸೇರಿದ್ರು. ಹಂಗಾಗಿ ಅಷ್ಟು ಸ್ವಾಮಿಯರು ನೋಡ್ರಿ ಅವ್ರು. ಅವ್ರ ಸ್ವಾಮಿಯರ ಜೊತೆಗೆ ನಾನೊಬ್ಬಾಕಿ ರೆಡ್ಡ್ಯಾರಾಕಿ ಸೇರಿದೆ. ಇಷ್ಟರು ಒಂದು ಫೋಟೋ ತೊಗೊಂಡ್ವಿ ಫೋಟೋ ತೊಗೊಂಡ್ವಿ ಸ್ವಲ್ಪ ವಿಡಿಯೋ ತೊಗೊಂಡ್ವಿ. ಆನಂತರ ಕಲಾವತಿಯರ ತಂಗಿ ಐಸ್ ಕ್ರೀಮ್ ತಂದು ಕೊಟ್ಲು. ಕೋನ್ ಐಸ್ ಕ್ರೀಮು, ಕಡ್ಡಿ ಚಾಕ್ಲೇಟ್ ಐಸ್ ಕ್ರೀಮು ಎಲ್ಲ ತೊಗೊಂಬಂದಿದ್ಲು. ಎಲ್ಲರೂ ಒಂದೊಂದು ತೊಗೊಂಡ್ವಿ. ತೊಗೊಂಡು ಐಸ್ ಕ್ರೀಮ್ ತಿಂದ್ವಿ. ಐಸ್ ಕ್ರೀಮು ತಿನ್ಕೊಂತ ಎಲ್ಲರೂ ಸ್ವಲ್ಪ ಮಾತಾಡಿದ್ವಿ. ನೆಕ್ಸ್ಟು ನೋಡ್ರಿ ಮತ್ತು ನಮ್ಮ ಮಕ್ಕಳು ಸೇರಿದರು ಅಲ್ಲೇ. ಅಷ್ಟ್ರು ಒಂದೇ ಕ್ಲಾಸ್ಮೇಟ್ ನೋಡ್ರಿ ಅವರು. ಒಂದು ಅಕ್ಕಮ್ಮನ ಮಗ, ಒಂದು ನನ್ನ ಮಗ, ಒಂದು ಅಕ್ಕಮ್ಮರ ಅಣ್ಣನ ಮಗ, ಬಸಣ್ಣನ ಮಗ, ಇನ್ನೊಂದು ಹುಡುಗ ಗೊತ್ತಿಲ್ಲ. ಇಷ್ಟರು ಒಂದೇ ಕ್ಲಾಸ್. ಅದಕ್ಕೆ ಅವ್ರದ್ದು ಒಂದು ವಿಡಿಯೋ ಸ್ವಲ್ಪ ಫೋಟೋ ತೊಗೊಂಡೆ. ನೆಕ್ಸ್ಟ್ ಗುಡಿ ಕಡೆ ಬಂದ್ವಿ. ಗುಡಿ ಕಡೆ ಬಂದಾಗ ಈಕೆ ಸಂಜೋತ ಅಂತೇಳಿ, ಈಕೆ ನಮ್ಮ ಕ್ಲಾಸ್ಮೇಟ್ ಸಂಜೋತ ಮತ್ತು ಶರಣಮ್ಮ, ಅಕ್ಕಮ್ಮ, ಕಲಾವತಿ, ವಿಶಾಲ ಒಬ್ಬಾಕಿ ನಾ ಸ್ವಲ್ಪ ಬರ್ತಾಳ, ಬಂದಿಲ್ಲ ಆಕಿ, ಒಂದು ಸ್ವಲ್ಪ ಲೇಟಾಗಿ ಬಂದ್ಲು. ಇಷ್ಟು ಸೇರಿದ್ವಿ. ಅವರು ಸಂಜೆ ಹೋತಾರ. ಮಕ್ಕಳು ಎರಡು ಎಷ್ಟು ದೊಡ್ಡವರಾಗ್ಯಾರ ನೋಡ್ರಿ. ಸ್ವಲ್ಪ ಜಲ್ದಿ ಬೇಗನೆ ಮದುವೆ ಆತಲ್ಲ, ಹಾಗಾಗಿ ಫೋಟೋ ಗೀಟೋ ವಿಡಿಯೋ ತೊಗೊಂಡ್ವಿ. ಮತ್ತು ನೆಕ್ಸ್ಟ್ ಗುಡಿ ಕಡೆ ಬಂದ್ವಿ. ಗುಡಿಗೆ ಬಂದು ಮತ್ತು ಅಲ್ಲಿ ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಶರಣಮ್ಮಾಜಿ ಅದ ನೋಡ್ರಿ, ನಮ್ಮ ಗಿಡ್ಡಕ್ಕ, ಆಕೆ ಜೊತೆ ಒಂದು ಫೋಟೋ ತೊಗೊಂಡು ಇಲ್ಲಿ ಸಿಕ್ಕಳು Vishala madam, blue colour sari Vishala. ಈಕಿ ಕುತ್ಕೊಂಡಿದ್ದು ಶರಣಮ್ಮನ ಮಗಳು. ಅಲ್ಲೊಂದು ಸ್ವಲ್ಪ ಫೋಟೋ ಗೀಟೋ ತಗೊಂಡು ನೆಕ್ಸ್ಟು ಮತ್ತು ವಿಶಾಲ ರಕ್ಕ ನೋಡ್ರಿ, ಲಾಸ್ಟ್ ಆರೆಂಜ್ ಕಲರ್, ಆಕಿ ನಮ್ಮ ಫ್ರೆಂಡ್ ಇದ್ದಂಗೆ ಖುಷಿಯಿಂದ ಎಲ್ಲರ ಜೊತೆಗೂ ಮಿಂಗಲ್ ಆಗ್ತಾಳೆ. ಹಾಗಾಗಿ ನೆಕ್ಸ್ಟು ಮತ್ತೆಲ್ಲ ಫೋಟೋ ತೆಗೆಸ್ಕೊಂಡು ಇಲ್ಲಿ ಫಂಕ್ಷನಿಗೆ ಬಂದೆ ನೋಡ್ರಿ. ಸ್ವಾಮಿಗಳಿದ್ರು ಸ್ವಾಮಿಗಳಿದ್ರು ಭಾಷಣ ಗೀಷಣ ಎಲ್ಲ ಮಾಡಿದರು. ಮತ್ತು ಫಂಕ್ಷನ್ ಸ್ಟಾರ್ಟ್ ಆಗಿತ್ತು, ಫಂಕ್ಷನ್ ಮಾಡಿದ್ರು. ಅದು ಫಂಕ್ಷನ್ ನೋಡಾಕ ಸ್ವಲ್ಪ ಕಾಪಿರೈಟ್ ಬರುತ್ತಂತೇಳಿ ಯಾವುದು ಫಂಕ್ಷನ್ ನಾನು ತೋರಿಸ್ಲಿಲ್ಲ ನಿಮ್ಗೆ. ಅಲ್ಲಿ ಊಟ ಸ್ಟಾರ್ಟ್ ಆಗಿತ್ತು. ಎಲ್ಲ ಫಂಕ್ಷನ್ ಮುಗಿಸಿದ ನಂತರ ಊಟ ಸ್ಟಾರ್ಟ್ ಆಗಿತ್ತು. ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಎಲ್ಲರೂ ಸೇರಿ ಊಟ ಮಾಡಿಕೊಂಡು ಮನೆ ಕಡೆ ಹೊರಟಿ ನೋಡ್ರಿ ಎಲ್ಲರೂ. Thank you.